ಅಸ್ಸಲಾಂ ಅಲೈಕುಮ್. ಇವತ್ತಿನ ದಿವಸ ನಮ್ಮ ಕರ್ನಾಟಕದ ಬಹಳ ದುಃಖದ ಸಂಗತಿ, ಬಾಗಲಕೋಟ ಜನಪ್ರಿಯ ಶಾಸಕರಾದ HY ಮೇಟಿ ಸಾಹೇಬರು ನಿಧನ ಹೊಂದಿದ್ದಾರೆ. ನಮ್ಮ ಎಲ್ಲ ಅಭಿಮಾನಿಗಳು ಅವರಿಗೆ ದುವಾ ಮುಖಾಂತರ ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಇಂದ ಒಂದು ದೊಡ್ಡ ನಮಗೆ ಒಂದು ಈ ಪಯಣ ವಿಫಲವಾಗಿದೆ. ಆ ಕಾರಣಕ್ಕೆ ಇವತ್ತು 4 ನವೆಂಬರ್ 2025ರ ಇದು 1 ಗಂಟೆ ಸುಮಾರು ಅಪೋಲೋ ಬೆಂಗಳೂರು ಹಾಸ್ಪಿಟಲ್ನಲ್ಲಿ ನಿಧನ ಪಡೆದಿದ್ದಾರೆ. ನಮ್ಮ ಹೃದಯದಿಂದ ನಾವು ಅವ್ರಿಗೆ ಸ್ವರ್ಗ ಆ ಪರಮಾತ್ಮ ನೀಡಲಿ ಅಂತ ಮತ್ತು ಅವ್ರಿಗೆ ಕುಟುಂಬ ಸಹಿತ ಒಂದು ಸಬರ ಕೊಡಲಿ ಅಲ್ಲ ಅಂತ ನಾವು ದುವಾ ಮಾಡ್ತಿದ್ದೀವಿ. ಮುಂದೆ ಬರುವ ದಿನಗಳಲ್ಲಿ ಅವರೇ ಕುಟುಂಬದ ಒಂದು ಸದಸ್ಯ ನಮ್ಮ ಬಾಗಲಕೋಟೆ ಶಾಸಕ ಆಗಲಿ ಅಂತ ನಾವು ಒಂದು ನಮ್ಮದು ಅಭಿಪ್ರಾಯ. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, MLCಗಳು ಎಲ್ಲರೂ ತಾವು ಬಾಗಲಕೋಟೆಗೆ ಈ ಸ್ಟೇಡಿಯಂಗೆ ಭೇಟಿ ಕೊಡಬೇಕಂತ ವಿನಂತಿ. ಕೊನೆಯ ದರ್ಶನಕ್ಕಾಗಿ ನಮ್ಮ ಜನಪ್ರಿಯ ನಮ್ಮ ಅಪ್ಪಾಜಿ HY ಮೇಟಿ ಅವರಿಗೆ ಇವತ್ತು ನಾವು ಕಳ್ಕೊಂಡೀವಿ. ಒಂದು ಬಹಳ ದುಃಖದ ಸಂಗತಿ ಇದೆ. ಆ ಕಾರಣಕ್ಕೆ ತಾವು ಕೂಡ ಭೇಟಿ ಕೊಡಬೇಕಾಗಿ ವಿನಂತಿ. ನಮ್ಮ ಸ್ಟೇಡಿಯಂ ನವನಗರ್ ಬಾಗಲಕೋಟೆ 4 ಇವತ್ತು ಸಂಜೆ ರಾತ್ರಿ ಅಲ್ಲೇ ಏರ್ಪಡಿಸಲಾಗಿದೆ. ಅವ್ರಿಗೂ ಕೊನೆ ಕ್ಷಣಗಳು ನೀವು ನಿಮ್ಮ ಕಣ್ಣಿಂದ ಬಂದು ಅವ್ರಿಗೆ ದುವಾ ಮಾಡಿ ಅಲ್ಲ ಅವ್ರಿಗೆ ಸ್ವರ್ಗ ನೀಡಲಿ. ಅಸ್ಸಲಾಮು ಅಲೈಕುಮ್.